ನಮಗೆ ಇದು ಗೊತ್ತಾಗುತ್ತೆ ಯಾವ ರೀತಿ ಅಂತೇಳಿ. ಸೊ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಖಂಡಿತ ಬೇಕು. ಅದೇ ರೀತಿ ಮಾಧ್ಯಮದ ಒಳಗೆ ಕೂಡ ಪ್ರಜಾಪ್ರಭುತ್ವ ಅನ್ನೋದು ಇರಬೇಕು ಅನ್ನೋದು ಅತ್ಯಂತ ಮುಖ್ಯವಾದದ್ದು. ಇವತ್ತಿನ ಮಾಧ್ಯಮದ ಪರಿಸ್ಥಿತಿಯನ್ನು ಇಡೀ ದೇಶದಲ್ಲಿ ಯಾಕೆ 161ನೇ ಸ್ಥಾನಕ್ಕೆ ಕುಸಿದಿದೆ ಅಂತಂದ್ರೆ, ಸೊ ಪ್ರಜಾಪ್ರಭುತ್ವಕ್ಕೆ ನಾವು ಮಾಧ್ಯಮ ಇಟ್ಕೊಂಡಿದ್ದೀವಿ, ಆದರೆ ಪ್ರಜಾಪ್ರಭುತ್ವ ಅನ್ನೋದು ನಿಧಾನವಾಗಿ ಕಣ್ಮರೆ ಆಗ್ತಾ ಇದೆ. ಅದೇ ಸಂದರ್ಭದಲ್ಲಿ ಮಾಧ್ಯಮದ ಒಳಗೆ ಕೂಡ ಪ್ರಜಾಪ್ರಭುತ್ವ ಇಲ್ಲದೆ ಇರತಕ್ಕಂಥ ಒಂದು ಸ್ಥಿತಿಗೆ ನಾವು ಬಂದು ನಿಂತಿದ್ದೇವೆ ಅನ್ನೋದನ್ನ ನಾವು ಗಮನಿಸಬೇಕು. ಇದನ್ನ ಗಮನಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಮಾಧ್ಯಮಗಳು ಇದ್ದೂ ಪ್ರಯೋಜನ ಇಲ್ಲದೆ ಇರುವಂತಹ ಒಂದು ಕಾಲಕ್ಕೆ ನಾವು ಬರ್ತೇವೆ ಅಂತ. ಆಗಲೇ ನನ್ನನ್ನು ಪರಿಚಯ ಮಾಡ್ತಾ ಪಿ ಸಾಯಿನಾಥ್ ಅವರ ಬರ ಅಂದ್ರೆ ಎಲ್ರಿಗೂ ಇಷ್ಟ ಕೃತಿಯನ್ನ ಸೊ ಕೋಟ್ ಮಾಡಿದ್ರು. ಈ ಬರ ಅಂದ್ರೆ ಎಲ್ರಿಗೂ ಇಷ್ಟ ಅನ್ನುವ ಕೃತಿಯನ್ನು ಬರೆದಂಥ ಪಿ ಸಾಯಿನಾಥ್ ಅವರು ಸೊ ಒಂದು ಭಿನ್ನವಾದಂತಹ ಮಾಧ್ಯಮ ಪಯಣಿಗ ಆತ ನಾಳೆ ಬರ್ತಾ ಇದ್ದಾರೆ. ಸೊ ಆ ಭಿನ್ನ ಪಯಣಿಗ ಏನಿದ್ದಾರೆ, ಅವರು ಒಂದು ಮಾತನ್ನು ಹೇಳ್ತಾರೆ. ಏನಂತಂದ್ರೆ, ನಮ್ಮಲ್ಲಿ ಎರಡು ಭಾರತಗಳಿವೆ ಅಂತೇಳಿ. ಎರಡು ಭಾರತಗಳಿವೆ ಅಂದಿದ ತಕ್ಷಣ ಎಲ್ಲರೂ ಹೌದು, ಒಂದು ಇಂಡಿಯಾ, ಒಂದು ಭಾರತ ಅಂತ ನಾವು ಸರಳವಾಗಿ ಹೇಳ್ಬಿಡ್ತೀವಿ. ಆದರೆ ಪಿ ಸಾಯಿನಾಥ್ ಅವರು ಹೇಳುವ ಭಾರತ ಅದಲ್ಲ. ಅವ್ರು ಹೇಳ್ತಾರೆ, ಎರಡು ಭಾರತಗಳಿವೆ, ಒಂದು IPL Bharat, ಇನ್ನೊಂದು BPL Bharat. IPL Bharat ಒಂದಿದೆ ಮತ್ತು ಇನ್ನೊಂದು BPL Bharat ಇದೆ. ಮಾಧ್ಯಮಗಳು ನೀವು ಯಾವ ಒಂದು ಭಾರತದ ಪರವಾಗಿ ಕೆಲಸ ಮಾಡ್ತೀರಿ ಅಂತ ನಾವೇ ಯೋಚನೆ ಮಾಡೋಣ. ನಾವೆಲ್ಲರೂ ಕೂಡ ಪತ್ರಕರ್ತರೇ, ಮಾಧ್ಯಮದ ಮಂದಿನೇ. ನಾವು ಇಷ್ಟು ವರ್ಷಗಳಿಂದ ನಾವು ಏನ್ ಮಾಡ್ತಾ ಇದ್ದೀವಿ, ಯಾರಿಗೆ ಕೆಲಸ ಮಾಡ್ತಾ ಇದ್ದೀವಿ, ಯಾವತ್ತು ಯಾವ ವಿಷಯವನ್ನ ನಾವು ಒಂದು ಸಮ ಸಮಾಜವನ್ನ ತರೋದಕ್ಕೋ ಅಥವಾ ಅಭಿವೃದ್ಧಿಯನ್ನು ತರಲಿಕ್ಕೋ ಅಥವಾ ಒಂದು ಶಿಕ್ಷಣವನ್ನು ಎಲ್ಲರಿಗೆ ಎಟುಕುವ ಹಾಗೆ ಮಾಡೋದಕ್ಕೋ ಅಥವಾ ಎಲ್ಲರಿಗೂ ಕೂಡ ಒಂದು ಆರೋಗ್ಯ ಸಿಗಲಿ ಅಂತಲೋ ನಮ್ಮ ಮಾಧ್ಯಮಗಳನ್ನು ನಾವು ಬಳಸುವಂತಹ ಅವಕಾಶ ಇವತ್ತು ನಮ್ಮ ಮಾಧ್ಯಮ ಸಂಸ್ಥೆಗಳಲ್ಲಿ ಇದೆಯಾ ಅನ್ನುವ ಪ್ರಶ್ನೆಯನ್ನು ನಾವು ಹಾಕೊಂಡ್ರೆ ನಾವು IPL ಭಾರತದ ಪರವಾಗಿದ್ದೀವಾ ಇಲ್ಲ BPL ಭಾರತದ ಪರವಾಗಿದ್ದೀವಾ ಅನ್ನೋದು ಗೊತ್ತಾಗ್ತದೆ. ಯಾಕೆ ನಾವು BPL ಭಾರತದ ಪರ ಇಲ್ಲ, ಯಾಕೆ ನಾವು ಇವತ್ತೆಲ್ಲ ಈ ಥರದ್ದೇ ಮಾಡ್ತಾ ಇದ್ದೀವಿ ಅಂತಂದ್ರೂ ಕೂಡ, ಸಿ, BPL Bharat ಅದು ಹಣ ಇಲ್ಲದವರ, ಅಕ್ಷರ ಇಲ್ಲದವರ ಭಾರತ. ಹಾಗಾಗಿ ಅವರು ಯಾವುದೇ ಜಾಹೀರಾತುಗಳನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದೇ IPL Bharat ಇದೆಯಲ್ಲ, ಕೋಟ್ಯಾಂತರ ರೂಪಾಯಿಗಳನ್ನು ಹೊಂದಿರುವಂತಹ ಭಾರತ. ಸೊ ಕ್ಯಾಪಿಟೇಷನ್ ಡೊನೇಷನ್ ಫೀಸ್ಗಳ ಮೂಲಕ ಇಂಜಿನಿಯರಿಂಗ್, ಮೆಡಿಕಲ್ ಕಾಲೇಜನ್ನು ಸೇರಿ IT BTಯನ್ನು ಓದಿ, ಆನಂತರ ತಕ್ಷಣವೇ ಕ್ಯಾಂಪಸ್ ಇಂಟರ್ವ್ಯೂಗಳ ಮೂಲಕ ವಿದೇಶಕ್ಕೆ ಹಾರಿ ಅಲ್ಲಿ IPL ಮ್ಯಾಚ್ಗಳನ್ನು ನೋಡ್ತಾ, ಅಯ್ಯೋ ನಮ್ಮ ಭಾರತ ಅದು ಓ ದೊಡ್ಡದು ಅಂತ ಮಾತಾಡ್ತಾ ಒಂದು ಪ್ರಚಾರವನ್ನು ಮಾಡ್ತಾರಲ್ಲ, ಆ IPL ಭಾರತದ ಕೈಯಲ್ಲಿ ಹಣ ಇದೆ. ಆ ಹಣ ಇರುವ ಕಾರಣಕ್ಕೇನೆ ಆ ಹಣದ ತೈಲಿಗೆ ತಕ್ಕಾಗಿ ಇವತ್ತು ಮಾಧ್ಯಮಗಳನ್ನು ಕುಣಿಸುವಂತಹ ಶಕ್ತಿ ಅಲ್ಲಿ ಇದೆ ಅನ್ನೋದನ್ನು ನಾವು ನೋಡಬೇಕು.
ನಾವು ನನ್ನ ಕೆಲಸಗಳಲ್ಲಿ ನಾನು ಬಹುರೂಪಿ ಎನ್ನುವ ಒಂದು ಪುಸ್ತಕ ಪ್ರಕಟಣಾ ಸಂಸ್ಥೆಯನ್ನು ಕೂಡ ಹೊಂದಿದ್ದೇನೆ. ಇತ್ತೀಚೆಗೆ ತಾನೇ ನಾವು ಪ್ರಕಾಶ್ ಭಟ್ ಅನ್ನುವವರ ಹಳ್ಳಿಗಳನ್ನು ಕಟ್ಟುವ ಕಷ್ಟ ಸುಖ ಅನ್ನುವ ಒಂದು ಪುಸ್ತಕವನ್ನು ಪ್ರಕಟ ಮಾಡಿದ್ವಿ. ಪ್ರಕಟ ಮಾಡಿದಾಗ ಅದರಲ್ಲಿ ಅವ್ರು ಹೇಳ್ತಾರೆ, ಒಂದು ಅಂದರೆ ಅವರು ಸುಮಾರು 80 ಹಳ್ಳಿಗಳನ್ನ ಅವರು ಬದಲಾವಣೆಗೆ ತರ್ತಾರೆ, ಸುಮಾರು 8,000 ಮಂದಿಯನ್ನು. ಸೊ ಅವರು ಹೇಳ್ತಾರೆ, ನಾನು ಹಳ್ಳಿಗಳಿಗೆ ಹೋದಾಗ ನಾನು ಯಾವತ್ತೂ ಕೇಳ್ತೀನಿ, 1 ಕೆಜಿ ಜೋಳ ಅಂದ್ರೆ ಎಷ್ಟು ಅಂತ. ಅವಾಗ ತಕ್ಷಣ ಉತ್ತರ ಕೊಡ್ತಾರೆ ಎಲ್ಲರೂ ಕೂಡ, ಏನಂತಂದ್ರೆ 1 ಕೆಜಿ ಜೋಳ ರೀ, ಸೊ 20 ರೂಪಾಯಿ ಅಂತ. ಅವ್ರಿಗೆ ಆಶ್ಚರ್ಯ ಆಗುತ್ತೆ, 1 ಕೆಜಿ ಜೋಳ 20 ರೂಪಾಯಿ ಅಂತ ಹೇಳಿ. ಅಲ್ಲ, 1 ಕೆಜಿ ಜೋಳ ಅಂದ್ರೆ ಏನು ಅಂತ ಕೇಳ್ತಾರೆ. ಆ ನಂತರದಲ್ಲಿ ಅವ್ರು ಹೇಳ್ತಾರೆ, 1 ಕೆಜಿ ಜೋಳ ಅಂತಂದ್ರೆ 10 ರೊಟ್ಟಿ ರೀ ಅಂತ ಹೇಳ್ತಾರೆ. ಆಮೇಲೆ ಹೇಳ್ತಾರೆ, 1 ಕೆಜಿ ಜೋಳ ಅಂದ್ರೆ ಏನು? 1 ಕೆಜಿ ಜೋಳ ಅಂತಂದ್ರೆ ಇಡೀ ನಮ್ಮ ಕುಟುಂಬಕ್ಕೆ ಒಂದು ದಿನದ ಊಟ ಅಂತ ಹೇಳ್ತಾರೆ. ಮತ್ತೆ ಅವ್ರು ಕೇಳ್ತಾರೆ, ಅಲ್ಲ, ನಾವು ಒಂದು ತಿನ್ನುವ ಆಹಾರವನ್ನ ಯಾವತ್ತು ಹಣ ಆಗಿ ಕನ್ವರ್ಟ್ ಮಾಡಿದ್ವಿ? ಸೊ ಯಾವತ್ತು ಇದು ಚೇಂಜ್ ಆಯಿತು ಅಂತ. ಸೊ ಇಲ್ಲಿನೇ ಮಾಧ್ಯಮಗಳು ಇರೋದು, ಮಾಧ್ಯಮಗಳ ಕೆಲಸ ಇರೋದು ಇಲ್ಲೇನೆ, ಮಾಧ್ಯಮಗಳು ಏನು ಮಾಡ್ತಾ ಇಲ್ಲ ಅನ್ನೋದಕ್ಕೆ ವಿಮರ್ಶೆ ಇರೋದು ಇಲ್ಲೇನೆ. ಇವತ್ತು ಮಾಧ್ಯಮಗಳು ಮಾಡಬೇಕಾಗಿದ್ದು ಏನಂತಂದ್ರೆ, ಅದು ಒಂದು ರೀತಿ ಹಳ್ಳಿಗಳನ್ನ ಅಥವಾ ಪ್ರತಿಯೊಬ್ಬರ ಬದುಕನ್ನ ಮೇಲಕ್ಕೆ ಉತ್ತುಂಗಕ್ಕೆ ಕೊಂಡೊಯ್ಯುವಂತಹ ಕೆಲಸವನ್ನ ಮಾಡಬೇಕಾಗಿತ್ತು. ಆದರೆ ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಜೋಳನ ರಫ್ತು ಮಾಡಿದ್ರೆ ಇಷ್ಟು ಬರ್ತದೆ, ಸೊ ಅಥವಾ ಇದನ್ನ ಸಿಇಒಗಳಿಗೆ ಇಷ್ಟು ದುಡ್ಡು ಬರ್ತದೆ, ಕೋಕಾ ಕೋಲಾ ಕಂಪನಿ ಮಾಲೀಕರು ಭಾರತದವರು, ಅಥವಾ ಸೊ ಯಾವುದೋ ಸುಂದರ್ ಪಿಚೈ ಅವರು ಭಾರತದವರು, ಈ ರೀತಿಯಲ್ಲಿ ತಪ್ಪು ಮಾಡೆಲ್ಗಳನ್ನ ನಾವು ಇಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಸೊ ಇಂತಹ ಒಂದು ಸಂದರ್ಭದ ಕಾರಣದಿಂದಾಗಿಯೇ ಇವತ್ತು ನಾವು ನಮ್ಮ ಮುಂದೆ ಸಾಕಷ್ಟು ದುರಂತವನ್ನ ನಾವು ಕಾಣ್ತಾ ಇದ್ದೀವಿ. ಇವತ್ತು ಪತ್ರಕರ್ತರ ಹತ್ಯೆಗಳಾಗ್ತಾ ಇದೆ. ಯಾಕೆ ಹತ್ಯೆಗಳಾಗ್ತಾ ಇದೆ ಸೊ ಅಂತ ನೋಡಿದ್ರೆ, ಗೌರಿ ಲಂಕೇಶ್ ಹತ್ಯೆ ಆಯಿತು. ಯಾಕೆ ಹತ್ಯೆ ಆಯಿತು ಅಂತ ನೋಡಿದ್ರೆ, ಪ್ರಶ್ನೆಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರೆ, ಸಂವಿಧಾನ ಕೊಟ್ಟಿರುವಂತಹ ಒಂದು ದನಿ ಎತ್ತುವ ಒಂದು ಹಕ್ಕನ್ನ ನಾವು ಚಲಾಯಿಸಿದ್ರೆ ನಮ್ಮನ್ನ ಇಲ್ಲವಾಗಿಸುವಂತಹ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ. ಅದು ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಕೂಡ ಅದು ನಿಜ. ಅಷ್ಟೇ ಅಲ್ಲ, ಸುಳ್ಳು ಸುದ್ದಿಗಳನ್ನ ಹರಡ್ತಾ ಇರಬೇಕಾದ್ರೆ ಈ ಸುಳ್ಳು ಸುದ್ದಿಗಳು ಫ್ಯಾಕ್ಟ್ ಚೆಕಿಂಗ್ ಕಮಿಟಿಗಳನ್ನ ಮಾಡಿದ್ರೆ ಅವರುಗಳನ್ನ ಬಲವಂತದಿಂದ ನಿಲ್ಲಿಸುವಂತಹ ಕೆಲಸ ನಡೀತಾ ಇದೆ. ಅಷ್ಟೇ ಅಲ್ಲ, ಸೊ ಈ ರೀತಿಯ ಹೇಟ್ ಕ್ರೈಮ್ ಅಂದ್ರೆ ಏನು, ದ್ವೇಷದ, ಇದನ್ನ ಪತ್ರಿಕಾ ಸಂಸ್ಥೆಗಳು ಹುಟ್ಟಾಕಿದಾಗ, ಅಂದ್ರೆ ಪ್ರತಿದಿನ ಇವತ್ತು ಇಷ್ಟು ಧಾರ್ಮಿಕ ಕಾರಣಗಳಿಗಾಗಿ ಈ ರೀತಿ ಹತ್ಯೆಗಳಾಯಿತು, ಹೊಡೆದಾಟಗಳಾಯಿತು ಅಂತ ಅಂಕಿ ಅಂಶಗಳನ್ನು ಕೊಡೋದಕ್ಕೆ ಹೋದರೆ ಅದನ್ನು ನಿಲ್ಲಿಸೋದಕ್ಕೆ ಅಂತ ಮೇಲಿಂದ ಬರ್ತದೆ. ಅಷ್ಟೇ ಅಲ್ಲ, ಇವತ್ತು ಯಾರು ನಿಜವಾದ ಪತ್ರಕರ್ತರಿದ್ದಾರೆ ಅವರು ಪತ್ರಿಕಾ ಸ್ಥಾನಗಳನ್ನ ನಿರ್ಧಾರವನ್ನು ತೆಗೆದುಕೊಳ್ಳುವ ಸ್ಥಾನಗಳನ್ನ ದಲ್ಲಿ ಇರದೇ ಇರುವ ಹಾಗೆ ನೋಡಿಕೊಳ್ಳುವಂತಹ ಒಂದು ಕೆಲಸ ನಡೀತಾ ಇದೆ. ನಾವು ಸಂವಿಧಾನ ಮಾಧ್ಯಮವನ್ನು ರಕ್ಷಿಸಬೇಕು ಅಂತ ಹೇಳ್ತೀವಿ, ಸಂವಿಧಾನದಿಂದ ಸಾಕಷ್ಟು ನಿರೀಕ್ಷೆ ಮಾಡ್ತೀವಿ. ಹೌದು, ಅದೆಲ್ಲ ನಿಜ. ಆದರೆ ನಮ್ಮ ಮಾಧ್ಯಮಗಳು ಇವತ್ತು ಸಂವಿಧಾನದ ಬುಡವನ್ನೇ ಕೊಡಲಿ ಏಟು ಕೊಡೋದಕ್ಕೆ ಅಂತ ನಿಂತಿರಬೇಕಾದ್ರೆ, ಸಂವಿಧಾನವನ್ನೇ ಇಲ್ಲವಾಗಿಸಿಬಿಡಬೇಕು ಅಂತ ಹೊರಟಿರಬೇಕಾದ್ರೆ, ಹಾಗಾದರೆ ಸಂವಿಧಾನವನ್ನು ರಕ್ಷಣೆ ಮಾಡೋದಕ್ಕೆ ನಮ್ಮ ಮಾಧ್ಯಮಗಳು ನಿಂತಿದೆಯಾ ಅಂತ ನೋಡಿದರೆ ತುಂಬಾ ನಿರಾಶಾದಾಯಕವಾದಂತಹ ಪರಿಸ್ಥಿತಿ ಇದೆ ಅನ್ನೋದನ್ನು ನಾವು ಕಂಡುಕೊಳ್ಬೇಕು. ಅಷ್ಟೇ ಅಲ್ಲ, ಪ್ರಜಾಪ್ರಭುತ್ವದ ಉಳಿವಿಗೆ ಮಾಧ್ಯಮ ಹೇಗೆ ಬೇಕೋ, ಮಾಧ್ಯಮದ ಉಳಿವಿಗೆ ಪ್ರಜಾಪ್ರಭುತ್ವವನ್ನು ನಾವು ಉಳಿಸಬೇಕಾದಂತಹ ಒಂದು ತುರ್ತು ಇದೆ. ನಾನು ಇದೇ SC ST ಸಂಪಾದಕರ ಸಂಘದಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸಿ ಮಾತನಾಡಿದಾಗ ನಾನೊಂದು ಮಾತನ್ನು ಹೇಳಿದೆ, ನಾನು ಒಬ್ಬ ಪಕ್ಷಪಾತಿ ಪತ್ರಕರ್ತ ಅಂತೇಳಿ. ನಾನೊಬ್ಬ ಪಕ್ಷಪಾತಿ ಪತ್ರಕರ್ತ ಯಾಕೆ ಅಂತಂದ್ರೆ, ನಾವು ನಮ್ಮ ಮಾಧ್ಯಮ ಸಂಸ್ಥೆಗಳಲ್ಲಿ, ಮೇಯ್ನಾಗಿ ನಮ್ಮ ಶಾಲೆ ಕಾಲೇಜುಗಳಲ್ಲಿ ಮಾಧ್ಯಮ ಹೇಳ್ಕೊಡ್ಬೇಕಾದ್ರೆ ಹೇಳಿಕೊಡುವ ಮೊದಲ ಪಾಠವೇನಂತಂದ್ರೆ ನಿಷ್ಪಕ್ಷಪಾತವಾಗಿರಬೇಕು, ಅನ್ಬಯಾಸ್ಡ್ ಆಗಿರಬೇಕು ಅಂತ ಹೇಳ್ತಾರೆ. ಆದರೆ ಅದಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ಯಾಕೆ ಅಂತಂದ್ರೆ ನಾನು ಪಕ್ಷಪಾತಿ ಇದ್ದೀನಿ. ಯಾವುದಕ್ಕೆ ಪಕ್ಷಪಾತಿ ಇದ್ದೀನಿ ಅಂದರೆ, ನಾನು ಸಂವಿಧಾನದ ಪರವಾಗಿ ಪಕ್ಷಪಾತವನ್ನು ನಾನು ಮಾಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಸಂವಿಧಾನ ಹಾಕಿಕೊಟ್ಟಿರುವಂತಹ ಆಶಯಗಳನ್ನು ಉಳಿಸೋದಕ್ಕೆ ನಾನು ಪಕ್ಷಪಾತಿ ಆಗಿದ್ದೇನೆ. ಸೊ ಈ ರೀತಿ ಜನರ ಪರವಾಗಿ ಕೆಲಸ ಮಾಡೋದಕ್ಕೆ ನಾನು ಪಕ್ಷಪಾತಿ ಆಗಿದ್ದೇನೆ ಅಂತ ಹೇಳೋದಕ್ಕೆ ನನಗೆ ಇಷ್ಟ ಆಗುತ್ತೆ. ಆ ರೀತಿ ಮಾಧ್ಯಮದಲ್ಲಿ ಇರುವವರು ತಮ್ಮ ಕಣ್ಣ ಪಟ್ಟೆಗಳನ್ನು ತೆರೆದು ಸುತ್ತ ನೋಡಿ ನಮ್ಮ ಬದುಕು ಯಾವ ರೀತಿ ಇದೆ, ಯಾವ ರೀತಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಎಚ್ಚರ ಇಟ್ಟುಕೊಂಡು ಅವರು ಪಕ್ಷಪಾತಿ ಪತ್ರಿಕೋದ್ಯಮವನ್ನು ಒಳ್ಳೆಯದರ ಪರವಾಗಿ, ಸಂವಿಧಾನದ ಪರವಾಗಿ, ಸಂವಿಧಾನ ಕೊಡ್ತಾ ಇರುವ ಬೆಳಕಿನ ಪರವಾಗಿ ನಾವು ಪಕ್ಷಪಾತಿಗಳಾದರೆ ಮಾತ್ರ ನಮ್ಮ ದೇಶದಲ್ಲಿ ಮಾಧ್ಯಮ ಉಳಿಯುತ್ತೆ. ಅಷ್ಟೇ ಅಲ್ಲ, ಆ ಮಾಧ್ಯಮ ದೇಶವನ್ನು ಉಳಿಸುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.